Voice Of Puttur ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಹಿಟ್ ಚಿತ್ರಗಳಿಲ್ಲದೆ ಸೊರಗಿದಂತಹ ಕನ್ನಡ ಚಿತ್ರರಂಗಕ್ಕೆ su from so ಕರಾವಳಿಯ ಹುಡುಗರು ಮಾಡಿದಂತಹ ಚಿತ್ರ ಕನ್ನಡ ಚಿತ್ರೋದ್ಯಮಕ್ಕೆ ಬಹಳಷ್ಟು ಚೈತನ್ಯವನ್ನ ತುಂಬಿದೆ. ಈ ಚಲನಚಿತ್ರ ಪುತ್ತೂರಿನ ಭಾರತ್ ಸಿನಿಮಾಸ್ ಅಲ್ಲೂ ಕೂಡ ಪ್ರತಿದಿನ ಹತ್ತರಿಂದ ಹನ್ನೆರಡು ಶೋಗಳು ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದೆ. ಇದೀಗ ನಾವು ಭಾರತ್ ಸಿನಿಮಾಸ್ ಅಲ್ಲೇ ಇದ್ದೇವೆ. ಭಾರತ್ ಸಿನಿಮಾಸ್ ಅಲ್ಲಿ su from so ಚಿತ್ರವನ್ನ ನೋಡಿಕೊಂಡು ಬಂದಂತಹ ಚಿತ್ರ ಪ್ರೇಮಿಗಳು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅಂತ ನೋಡ್ಕೊಂಡು ಬರೋಣ.
ಅಷ್ಟೇನು ಖುಷಿ ಆಗಿಲ್ಲ.
ಮೂವಿ ಒಳ್ಳೆ ಇತ್ತು. ಅಂದ್ರೆ ಲಾಸ್ಟಿಗೆ ಎಂಡಿಂಗ್ ಸೂಪರ್ ಇತ್ತು, ಚಂದ ಇತ್ತು.
ಅಮೇಸಿಂಗ್ ಆಗಿತ್ತು. ಒನ್ ಮಿನಿಟ್ಸ್ ನಮ್ಗೆ ಥಿಂಕ್ ಮಾಡೋ ತರ ಇರ್ಲೇ ಇರ್ಲೇ ಇಲ್ಲ. ಫುಲ್ ಅಮೇಸಿಂಗ್. ಫಸ್ಟ್ ಫುಲ್ ನಾವು ನಗಾಡ್ಕೊಂಡಿದ್ವಿ, ಆಮೇಲೆ ಫುಲ್ ಎಮೋಷನಲ್ ಆಗಿ ಫುಲ್ ಸ್ಟೋರಿ ಹಾರ್ಟ್ ಟಚಿಂಗ್ ಆಗಿತ್ತು.
ಸೂಪರ್ ಇದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಅದರಲ್ಲಿ ಕಾಮಿಡಿ ಎಲ್ಲ, ಯಾವ್ದು ಇಷ್ಟ ಇಲ್ಲ ಅಂತ ಹೇಳಲಿಕ್ಕಿಲ್ಲ, ಚೆನ್ನಾಗಿದೆ.
ಟಾಪ್ ಮೂವಿ, ಫಸ್ಟ್ ಮತ್ತು ನೆಕ್ಸ್ಟ್ ಪಾರ್ಟ್ ಸೂಪರ್ ಇತ್ತು. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಬೇಕು. ಒಳ್ಳೆ ಒಳ್ಳೆ ಇತ್ತು, ಒಳ್ಳೆ ಖುಷಿ ಆಯಿತು ನೋಡಿ, ಒಳ್ಳೆ ಇತ್ತು.
ಸೂಪರ್ ಇದೆ ಎಲ್ಲ. ಕಾಮಿಡಿ, ಫ್ಯಾಮಿಲಿ ಅವ್ರ ಜೊತೆ ನೋಡ್ಲಿಕ್ಕೆ ಒಂದು ಒಳ್ಳೆ ಇದಿದೆ. ಲಾಸ್ಟ್ ಸೀನ್ ಎಲ್ಲ ಒಳ್ಳೇದಾಗಿದೆ.
ಫಿಲ್ಮ್ ಸೂಪರ್ ಇತ್ತು. ಕಾಮಿಡಿ ಸಖತ್ ಇಷ್ಟ ಆಯ್ತು.
ಒಳ್ಳೆಯದಿತ್ತು, ನಗಲಿಕ್ಕೆ ಒಂದು ಜಾತಿ. ಹೌದು, ಫುಲ್ ನಗಲಿದೆ.
ಚೆನ್ನಾಗಿತ್ತು. ರವಿ ಅಣ್ಣನ ಕ್ಯಾರೆಕ್ಟರ್.
ಎಕ್ಸಲೆಂಟ್ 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 excellent, ಖುಷಿ ಆಯ್ತು.
Super super
super
super super
super ಇತ್ತು ಮೂವಿ, ಚೆನ್ನಾಗಿತ್ತು.
ಸೂಪರ್, ಎಲ್ಲ ಎಲ್ಲ ಇಷ್ಟ ಆಯ್ತು.
ಸೂಪರ್ ಸೂಪರ್.
ಸೂಪರ್. ಒಳ್ಳೆ ಇತ್ತು, ಚೆನ್ನಾಗಿತ್ತು. ಒಪ್ಪಿ ಒಪ್ಪಿ. ಹಾ, ಸುಲೋಚನೆ ಇಷ್ಟ.
ಟೈಟಲ್ ಸೂಪರ್ ಸೂಪರ್ ಸೂಪರ್. ಹಾ,
ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು, ಅದ್ಭುತ ಮೂವಿ. ಕಾಮಿಡಿ, ಸ್ಟೋರಿ, ಆಮೇಲೆ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಮತ್ತೆ ಎಲ್ಲ ಪಾತ್ರಗಳು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ನಮಗೆ ಅಭಿನಯಿಸುವಂತ ಅನಿಸೋದಿಲ್ಲ, ತುಂಬಾ ನಿ- ನೈಜ, ನ್ಯಾಚುರಲ್ ಆಗಿ ಇದೆ.
Super super super.
ಒಳ್ಳೆ ಸೂಪರ್. ತುಮಿನಾಡ ಇವರ ಪಾತ್ರ ಒಳ್ಳೆ ಇತ್ತು. ಹಾ, ಭಾವ.
ಇಡೀ ಫಿಲ್ಮ್ ಇಷ್ಟ ಆಗಿದೆ. ಅದರಲ್ಲಿ ಸ್ಪೆಸಿಫಿಕಲಿ ಅಂದ್ರೆ ಹಾಗೆ ನೋಡ್ಲಿಕ್ಕೆ ಹೊಳ್ಲಿಕ್ಕೆ ಆದ್ರೆ- ಹೋದ್ರೆ ತುಂಬಾ ಇಷ್ಟ ಆದದ್ದು ಭಾವ.
ಒಳ್ಳೆ ಮೆಸೇಜ್ ಸಹ ಇದೆ ವಿತ್ ಜೋಕ್ಸ್.
ಸೂಪರ್ ಇತ್ತು, ಸೂಪರ್. ಒಳ್ಳೆ ಉಂಟು, ಒಳ್ಳೆ ಉಂಟು. ತಮಾಷೆ ಅದು ಎಲ್ಲ ಒಳ್ಳೆ ಆಗಿದೆ.
ಹಾ, ಖುಷಿ ಆಯ್ತು.
ಒಳ್ಳೆ ಆಗಿದೆ, ಚೆನ್ನಾಗಿತ್ತು ಅದ, ಸೂಪರ್.
ಸೂಪರ್, ಚೆನ್ನಾಗಿತ್ತು. ಸೂಪರ್
ಸೂಪರ್ ಸೂಪರ್ ಇದೆ ಸರ್. ಹತ್ತು ಸಲ ನೋಡಿದ್ರೆ ಬಿಸಿ ಇದು ಬೋರ್ ಆಗಲ್ಲ, ಅಷ್ಟು ಸೂಪರ್ ಆಗಿದೆ.
ಸ್ಪೆಷಲ್ ಆಗಿ ಎಲ್ಲರದು ಆಕ್ಟಿಂಗ್ ಸೂಪರ್ ಆಗಿದೆ.
ತುಂಬಾ ಒಳ್ಳೇದುಂಟು ಮೂವಿ, ಎಲ್ಲರೂ ನೋಡುವಂತದ್ದು. ಮತ್ತೆ ಒಂದು ಒಳ್ಳೆ ಸಾಮಾಜಿಕ ಸಂದೇಶವನ್ನು ನೀಡ್ತಾ ಉಂ- ಉಂಟು ಈ ಸಿನಿಮಾ. ಆದ ಕಾರಣ ಎಲ್ಲರೂ ನೋಡುವಂತ ಸಿನಿಮಾ.
ಇದು ಅದೇ ಒಳ್ಳೆ ಒಳ್ಳೆ ಸಾಮಾಜಿಕ ಸಂದೇಶವನ್ನು ನೀಡ್ತಾ ಉಂಟು. ಇಡೀ ಮೂವಿಗೆ ಏನು ವೇಟೇಜ್ ಉಂಟಾ, ಆ ವೇಟೇಜ್ ಕ್ಲೈಮ್ಯಾಕ್ಸ್ ಒಂದರಲ್ಲೇ ಉಂಟು. ಆದ ಕಾರಣ ಒಳ್ಳೆ ಮೂವಿ.
ಕಾಮಿಡಿ ಆಗ ಸೂಪರ್ ಉಂಟು. ಊರೊಳ್ಳೆ ಇತ್ತು, ಒಳ್ಳೆ ಇತ್ತು, ಒಳ್ಳೆ.
ಚೆನ್ನಾಗಿದೆ, ಫ್ಯಾಮಿಲಿ ಬಂದು ನೋಡುವಂತ ಮೂವಿ ಇದು.
ಚೆನ್ನಾಗಿದೆ, ಸೂಪರ್ ಆಗಿತ್ತು.
ಚೆನ್ನಾಗಿ ಚೆನ್ನಾಗಿ.
ಒಳ್ಳೇದಿತ್ತು, ಫುಲ್ ಕಾಮಿಡಿ.
ಮಸ್ತ್ ಶೋಕ್ ಇತ್ತು, ಕಾಮಿಡಿ, ಆಕ್ಟಿಂಗ್ ಮಸ್ತ್.
ಒಳ್ಳೆ ಕಾಮಿಡಿ ಒಳ್ಳೇದುಂಟು.
ಒಳ್ಳೆ ಇತ್ತು, ಚೆನ್ನಾಗಿತ್ತು, ಸೂಪರ್ ಇತ್ತು.
ಸೂಪರ್, ಚೆನ್ನಾಗಿತ್ತು. ಸೂಪರ್ ಇತ್ತು. ಸೂಪರ್ ಇತ್ತು.
ಸೂಪರ್ ಇದೆ, ಒಳ್ಳೆ.
ತುಂಬಾ ಚೆನ್ನಾಗಿತ್ತು. ಚಂದ ಇತ್ತು.
ಸರ್, ಹೇಳಿ ಮೂವಿ ಬಗ್ಗೆ.
ಸೂಪರ್ ಕಾಮಿಡಿ ಒಳ್ಳೆ ಇತ್ತು. ರವಿ ಅನ್ನೊಂದು ಆಕ್ಟರ್ ಒಳ್ಳೆ ಇತ್ತು.
ಏನ್ ಇಷ್ಟ ಆಯ್ತು?
ಎಲ್ಲ ಸೂಪರ್ ಆಯ್ತಿಲ್ಲ.
ಖುಷಿಯಾಗಿದೆ, ಖುಷಿ.
Super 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 comedy.
Super ಇತ್ತು. ಆ ಖುಷಿ ಆಯ್ತು. ಎಲ್ಲ ಒಂದು ಸೂಪರ್ಸ್ಟಿಷಿಯಸ್ ಅದ್ರ ಬಗ್ಗೆ ಅದೊಂದು ಒಳ್ಳೆ ಗಮ್ಮತ್ತಾಗಿತ್ತು.
ಸರ್, ಮೂವಿ ಹೇಗಿತ್ತು?
ಸೂಪರ್ ಸೂಪರ್, ಎಲ್ಲ ಕಾಮಿಡಿ ಸೂಪರ್ ಉಂಟು.
ಸೂಪರ್, ನಮ್ಮ ಊರಿನ ಕತೆ ತುಂಬಾ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ. ಸೂಪರ್ ಆಗಿದೆ ಸರ್. ಕಾಂತಾರ ನಂತರ ಇಂಥ ಮೂವಿ ನೋಡ್ಲೇ ಇಲ್ಲ, ಅದ್ಭುತವಾದ ಮೂವಿ.
ಸೂಪರ್ ಸೂಪರ್, ಎರಡು ಮೂರು ಸಲ ನೋಡಿದ್ವಿ ನಾವು.
Super comedy, super super super
super.
Sir, ಹೇಗಿತ್ತು?
ಸೂಪರ್.
ಮೇಡಮ್, ಹೇಗಿತ್ತು?
Super super super.
ಎಂತ ಇಷ್ಟ ಆಯ್ತು?
ಸ್ಟೋರಿ, ಕತೆ.
ಕತೆ ಇಷ್ಟ ಆಯ್ತು, ಮತ್ತೆ ಅದ್ರ ಸೆಟ್ ಸೆಟ್ ಮಾಡಿದ ಚೆನ್ನಾಗಿ ಇಷ್ಟ ಆಯ್ತು ಕತೆ, ಖುಷಿ ಆಯ್ತು.
ಸೂಪರ್.
Super super.
ತುಂಬಾ ಒಳ್ಳೆ ಇತ್ತು ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಇಷ್ಟ ಆದ, ಯಾಕಂದ್ರೆ ಕನ್ನಡ ಮೂವಿ ಯಾವತ್ತೂ ಅಷ್ಟು ಒಳ್ಳೆ ಎಕ್ಸ್ಪೆಕ್ಟ್ ಮಾಡುದಿಲ್ಲ ಕಾಮಿಡಿಯಲ್ಲಿ. But this was worth it, you can watch it really.
ತುಂಬಾ ಚೆನ್ನಾಗಿತ್ತು. ನಾನು ಸೆಕೆಂಡ್ ಟೈಮ್ ನೋಡಿದ್ದು. ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ ಉಂಟು. ಅಂದ್ರೆ ಸುಮ್ನೆ ಏನೋ ಡ್ರಾಮಾ ಅಂತ ಎಲ್ಲ ಇಲ್ಲ, ಒಂದು ರಿಯಲ್ ಏನ್ ಇನ್ಸಿಡೆಂಟ್ಸ್ ಇರ್ತದೆ ಅದನ್ನೇ ತಗೊಂಡು ಹೋಗಿದ್ದಾರೆ. ಸೊ ತುಂಬಾ ಇಷ್ಟ ಆಯ್ತು.
ತುಂಬಾ ಇಷ್ಟ ಆಯ್ತು. ಚೆನ್ನಾಗಿತ್ತು ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ ಸ್ಟೋರಿ, ಕತೆ, ಕಾಮಿಡಿ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್, ಹೇಗೆ?
ಸೂಪರ್ ಇದೆ.
ಸರ್, ಮೂವಿ ಹೇಗಿತ್ತು?
Super super.
Madam, ಹೇಗಿತ್ತು?
ಫುಲ್ ಜಾಲಿ.
ಮೂವಿ ಹೇಗಿತ್ತು?
ಸೂಪರ್ ಇತ್ತು, ನೈಸ್, ತುಂಬಾ ಚೆನ್ನಾಗಿತ್ತು.
ಎಂತ ಇಷ್ಟ ಆಯ್ತು?
ಎಲ್ಲ ಕಾಮಿಡಿ ಎಲ್ಲ ಇಷ್ಟ ಆಯ್ತು.
ಸರ್, ಹೇಗೆ?
ಚೆನ್ನಾಗಿದೆ.
ಇಂಥ ಫಿಲ್ಮ್ ಬಂದ್ರೆ ಖಂಡಿತ ಕನ್ನಡ ಫಿಲ್ಮ್ ಅನ್ನೆಲ್ಲ ಲೈಕ್ ಮಾಡ್ತಾರೆ.
ಅಂದ್ರೆ ಎಂತ ಇಷ್ಟ ಆಯ್ತು ಸ್ಪೆಷಲ್?
ಅಲ್ಲ, ಜೋಕ್ಸ್ ಸ್ಟ್ಯಾಂಡರ್ಡ್ ಇತ್ತು, ಯಾವುದು ಕಾಪಿಡ್ ಅಲ್ಲ. ಖುಷಿ ಆಯ್ತು.
ಬಹಳ ಚೆನ್ನಾಗಿದೆ.
ನಮ್ಮ ಹುಡುಗರು ನಮ್ಮ ಹೆಮ್ಮೆ.
ಮೇಡಮ್,
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಒಳ್ಳೆ
ಒಳ್ಳೆ ಫ್ಯಾಮಿಲಿ ಮೂವಿ, ಎಂಟರ್ಟೈನ್ಮೆಂಟ್
ಚೆನ್ನಾಗಿತ್ತು.
ಸೂಪರ್, ಫುಲ್ ಫುಲ್ ಇಷ್ಟ ಆಯ್ತು.
ಸೂಪರ್ ಇತ್ತು sir, full comedy movie, must watch. Overall super ಇತ್ತು.
ಮೂಢನಂಬಿಕೆ ಕಡಿಮೆ ಆಗ್ತದೆ. ಮೂಢನಂಬಿಕೆ ಇದರಿಂದಾಗಿ ಮೂಢನಂಬಿಕೆ ಎಲ್ಲ ಜಾಸ್ತಿ ಉಂಟಲ್ಲ, ಅದು ತುಂಬ ಕಡಿಮೆ ಆಗ್ತದೆ. ಮತ್ತೆ ಈ ಕೆಲವು ಜ- ಜಾತಕ ಇದಾದ್ರೂ ನೋಡೋದಾದ್ರೂ ಆಗ್ಬೋದು. ಇದೆಲ್ಲ ಕೆಲವು ನೋಡ್ತಾರಲ್ಲ, ಅದು ಭಾರಿ ತಪ್ಪದು. ಇದೆಲ್ಲ ಬೇರೆ ಎಲ್ಲ ನೋಡ್ತಾರಲ್ಲ, ಅದು ತಪ್ಪು. ಇದು ಒಳ್ಳೆ ಮೂವಿ, ಭಾರಿ ಮ ಎಲ್ಲ ಮನೆಯವರು ಕೂತ್ಕೊಂಡು ನೋಡುವ ಮೂವಿ, ಖುಷಿಯಾಗಿದೆ ತುಂಬ. Thanks.
Super ಆಗಿತ್ತು, ಎಂಜಾಯಬಲ್.
ತೊಂದರೆ ಇಲ್ಲ, ಸೂಪರ್ ಕಾಮಿಡಿ, ಫುಲ್ ಕಾಮಿಡಿ.
ಕಾಮಿಡಿ ತುಂಬಾ ಖುಷಿಯಾಗಿದೆ.
Nice nice.
Super ಚೆನ್ನಾಗಿತ್ತು ಸರ್, ತುಂಬಾ ಖುಷಿ ಆಯ್ತು.
ಒಳ್ಳೆ ಎಕ್ಸಲೆಂಟ್ ಇತ್ತು.
ಸೂಪರ್.
ಸೂಪರ್ ಆಗಿದೆ.
ಚೆನ್ನಾಗಿತ್ತು, ಸೂಪರ್ ಇತ್ತು.
ಒಳ್ಳೆದು ಒಳ್ಳೆದು.
Super super super.
Super super.
Super movie.
ನಗಡಿ ನಗಡಿ ಸಾಕಾಗಿದೆ.
ಸೂಪರ್ ಸೂಪರ್, ಎಲ್ಲ ಕಾಮಿಡಿ ಅದೆಲ್ಲ ನ್ಯಾಚುರಲ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಇತ್ತು.
ಸೂಪರ್ ಸೂಪರ್ ಆಗಿತ್ತು, ಚಂದ ಇತ್ತು.
ತುಂಬಾ ಚಂದ ಇತ್ತು. ಕಾಮಿಡಿ ಇಷ್ಟ ಆಯ್ತು.
ಒಳ್ಳೆದಿತ್ತು.
ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ.
ಸೂಪರ್ ಇತ್ತು. ಕಾನ್ಸೆಪ್ಟ್ ಎಡ್ಡೆ ಕಾನ್ಸೆಪ್ಟ್ ಇತ್ತು ಮೂವಿ ಮಂದೇರು ಅಂಚ ಪ್ಲಾಟ್ ಒಂದು ಸೂಪರ್ ಇತ್ತು. Comedy timings super.
Super.
Nice movie.
Super ಆಗಿತ್ತು.
ಸೂಪರ್ ಇತ್ತು.
Super super
ಚೆನ್ನಾಗಿತ್ತು.
Super.
Super super film story.
Super.
ಚೆನ್ನಾಗಿತ್ತು.
ಶೋ ಒಳ್ಳೇದು, ಒಳ್ಳೆ.
ಸೂಪರ್.
Super climax over all
super ವಿಚಾರ. ಸೂಪರ್ ಸೂಪರ್ ಸ್ಟೋರಿ ಇಷ್ಟ ಆಯ್ತು.
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ನೋಡುವಾಗ ಒಂದು ಫಿಲ್ಮ್, ಒಳ್ಳೆ ಫಿಲ್ಮ್ ಮಾಡಿದ್ದಾರೆ.
Super super super.
ಬಾಬಾ ಸೂಪರ್, ನಳಿನಕ್ಕನ ಗಂಡ ಸೂಪರ್.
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 ತುಂಬಾ ಒಳ್ಳೇದಿತ್ತು, ಕೊಟ್ಟ ದುಡ್ಡಿಗೆ ಮೋಸ ಇಲ್ಲ, ತುಂಬಾ ಒಳ್ಳೇದು. ಎಸ್ಪೆಷಲಿ ಕಾಮಿಡಿ ತುಂಬಾ ನ್ಯಾಚುರಲ್ ಆಕ್ಟಿಂಗ್. ಇಂಥದೆಲ್ಲ ನಾವು ಮಲಯಾಳಂ ಮೂವೀಸ್ ಅಲ್ಲಿ ನೋಡ್ತಾ ಇದ್ವಿ, ಬಟ್ ನಮ್ಮ ಊರಿನವರು ಮಾಡಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗ್ತದೆ.
ಚೆನ್ನಾಗಿತ್ತು.
ಮಸ್ತ್ movie, full comedy, time pass ಇತ್ತು.
ಫುಲ್ ಫುಲ್ ಜಾಲಿ ಕಾಮಿಡಿ ಆಗಿತ್ತು. ಹಾ, ಆ ಮಿಕ್ಸರ್ ಸೀನ್ ಸ್ಟಾರ್ಟಿಂಗ್ ಅಲ್ಲಿ ಇತ್ತಲ್ಲ, ಅದೆಲ್ಲ ಫುಲ್ ಬಾಬಾ ಸೀನ್ ಎಲ್ಲ ಚಂದ ಇತ್ತು. ಲಾಸ್ಟಿಗೆ ಸ್ವಲ್ಪ ಅದೇ ಸೀನ್ ಫೈಟಿಂಗ್ ಎಲ್ಲ ಇತ್ತು, ಬಟ್ ಫಸ್ಟ್ ಇಂದ ಫುಲ್ ಕಾಮಿಡಿ ಫಿಲ್ಮ್ ಇತ್ತು.
ಒಳ್ಳೆ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿಯವರು ನೋಡುವಂತ ಮೂವಿ, ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚಂದ ಇತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ. ನಾ ಜೋಕ್ಸ್ ಗಳೆಲ್ಲ ಚೆನ್ನಾಗಿದೆ. ಸೂಪರ್.
ಸೂಪರ್.
ಹಾ, ಚೆನ್ನಾಗಿತ್ತು. ಎಂಟೆ ಚಂದ ಮಾಡಿದ್ದಾರೆ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಚೆನ್ನಾಗಿ ಚೆನ್ನಾಗಿ.
ಸೂಪರ್. ಒಳ್ಳೇದಿತ್ತು ಮಾರ್ರೆ.
ಚೆನ್ನಾಗಿತ್ತು.
ಸೂಪರ್ ಆಗಿತ್ತು.
Super super. Ten out of ten. ಒಳ್ಳೇದು.
ಸೂಪರ್. ಹೊಟ್ಟೆ ತುಂಬಾ ನೆಗಡಿ ಆಯ್ತು, ಈಗ ವಾಯ್ಸ್ ಇಲ್ಲ.
ಸೂಪರ್ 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 ಉಂಟು, ಸೂಪರ್ ಸೂಪರ್ ಸೂಪರ್. ಇಲ್ಲ, ಕಾಮಿಡಿ ಒಳ್ಳೆ ಆಯ್ತು, ಒಳ್ಳೆ ಓಕೆ.